Hi friends, good morning, welcome back to my YouTube channel. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ಈಸಿಯಾಗಿ ನೋಡ್ಬೋದು. ಮಕ್ಕಳಿನ್ನೂ ಮಲಗಿದ್ದಾರೆ, ಸೊ ಹಾಗಾಗಿ ಬ್ರೂ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಚಟ್ನಿ ಎಲ್ಲ ರೆಡಿ ಆಯಿತು, ಇಡ್ಲಿ ಎಲ್ಲ ರೆಡಿ ಮಾಡಿದ್ದೆ, ಬಟ್ ಅದು ಚೆನ್ನಾಗಿ ಬಂದಿರಲಿಲ್ಲ. ಮತ್ತು ಇನ್ನೇನು ಬಿಸಾಕೋಕ್ಕಾಗಲ್ಲ, ಬಟ್ ನಾವೇ ಮನೇಲಿ ತಿಂದ್ರಾಯಿತು. ಇನ್ನು ಮಗನಿಗೆ ಪಡ್ಡು ಮಾಡಿಬಿಡ್ತೀನಿ, ಅವ್ನು ತಿನ್ನೋದೇ ಒಂದು ಎರಡು, ಉಪ್ಪಿಲ್ಲದೆ ಕಳಿಸಿದ್ರಂತೂ ತಿನ್ನೋದೇ ಇಲ್ಲ. ಮಕ್ಕಳೆದ್ರು ರೆಡಿ ಮಾಡ್ಕೊಂಡು ಕರ್ಕೊಂಬಂದೆ. ನಮ್ಮ ಚಿಂಟುನೂ ಎದ್ದಿದ್ದಾನೆ. ಒಂದೊಂದು ದಿನ ಎದ್ದಿರಲ್ಲ, ಮಲಗಿರ್ತಾನೆ. ಸೊ ಇವತ್ತು ಎದ್ದಿದ್ದಾನೆ. ನಾನು ಕರ್ಕೊಂಬಂದು ಹೋಗಿಬಿಟ್ಟು ಸ್ಕೂಲ್ಗೆ ಬಿಟ್ಟು ಬರಬೇಕು. ನಮ್ಮದು ಇಶು ಅಂತೂ ಯಾಕೋ ಸ್ಕೂಲಲ್ಲಿ ಕರೆಕ್ಟಾಗಿ ಬಾಕ್ಸ್ ಖಾಲಿನೇ ಮಾಡ್ಕೊಂಬರಲ್ಲ. ಅಂದರೆ ನರ್ಸರಿಲಿ ಮೇಡಮೇ ತಿನ್ನಿಸ್ತಿದ್ರು, ಫುಲ್ ಕಂಪ್ಲೀಟಾಗಿ ಖಾಲಿ ಮಾಡ್ಕೊಂಬರ್ತಿದ್ದ. ಇವಾಗ LKG ಅವರು ತಿನ್ನಿಸಲ್ಲ ಅಂತೆ, ಜಸ್ಟ್ ಆಫೀಸ್ ರೂಮಿಗೆ ಹೋಗ್ಬಿಡ್ತಾರಂತೆ. ಹಾಗೆ ಬರ್ತೈತೆ, ಒಂದೆರಡು ಪೀಸ್ ತಿಂದಿರ್ತೈತೆ ಅಷ್ಟೇ. ನೆಕ್ಸ್ಟ್ ಹೋದಾಗ ಕಂಪ್ಲೇಂಟ್ ಹೇಳಬೇಕು. ಹಾಗೆ ಮಧ್ಯಾಹ್ನ ಊಟ ಮಾಡಿ ಮಲಗಿಸಿದ್ದೆ. ಇವಾಗ ಸಾಯಂಕಾಲ ಆಗಿದೆ, ಪಾನಿಪುರಿ ತಿನ್ನೋಣ ಅಂತ ಬಂದಿದ್ದೀವಿ. ಇಲ್ಲೇನು ತಿನ್ನಲಿಲ್ಲ, ಪಾರ್ಸೆಲ್ ತೊಗೊಂಡು ಹೋದ್ವಿ, ಮನೆಗೆ ಹೋಗಿ ತಿನ್ನಬೇಕು. ಮಕ್ಕಳು ಸ್ವಲ್ಪ ಸೈಕಲ್ ಆಡ್ತೀನಿ ಅಂದರು, ಟೆರೆಸ್ ಮೇಲೆ ಆಟ ಆಡ್ತಾ ಇದ್ದಾರೆ. ಇವಾಗ ಕೆಳಗಡೆ ಹೋಗಿ ಪಾನಿಪುರಿ ಎಲ್ಲ ತಿನ್ನಬೇಕು.
ಆಟ ಎಲ್ಲ ಆಡಿದರು, ಊಟ ಮಾಡಿದರು. ಇವಾಗ ಸ್ವಲ್ಪ ಓದ್ಸೋಣ ಅಂತ ಒಂದು ಹಳೆ ನರ್ಸರಿ ಬುಕ್ಸ್ ತೆಗ್ದಿದ್ದೀನಿ. ಅಂದರೆ LKG books ಏನೂ ಇರಲ್ಲ ನಮ್ಮ ಹತ್ರ, ಅಲ್ಲೇ ಸ್ಕೂಲಲ್ಲೇ ಇಟ್ಕೊಂಡಿರ್ತಾರೆ. ಸೊ ಅವನೇ ಹಳೆ ಬುಕ್ಸು ಓದಿಸ್ತಾ ಇದ್ದೀನಿ ಅಣ್ಣ ತಮ್ಮರಿಬ್ಬರಿಗೂ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Thank you for watching.